ಜಾನಪದ ಸಂಭ್ರಮತ್ ಜಾನಪದ ನಮ್ಮ ನಿತ್ಯ ಬದುಕದ ಸತ್ಯ. ಇತ್ತೆದ ಜವನಿರ್ ಗಲಸುನ ಅತನ ಬಳಸುನ ಅಲಂಕಾರಿಕ ತುಳು ಎಂಕೊಂತೆ ಕಮ್ಮಿ ಬರ್ಪುಣಿ. ದಾಯೆಪಂಡ ಯಾನ್ ವರ್ಮೇರು ಮತ ಜವನದ ಕಾಲುಡು ಕೇಂದ್ರನ ತುಳುದಾದ ಪಂಡ ಕನ್ನಡ ಲಿಪಿಟ್ಟು ಪಾತೆರ್ನ ತುಳು ಆ ಶಬ್ದಲ್ಲ ಕನ್ನಡನು ತುಳುಕು ರೂಪಾಂತರ ಮಲ್ತು ಪಾತಿರಂತೆಂಕಲ್. ಅವೇ ಭಾಷೆನ ಇತ್ತೆ ನಿಖಲ್ನ ಎದುರು ಪಾತಿರ್ದು ವೇದಿಕೆಡ್ ಕುಲ್ಲಂಚಿನ ನಮ್ಮ ಬಿನ್ನೆರೆನು ಎದುಕುನ್ನ ಪಾತೆರನು ಪಾತೆರ್ರೆ ನಿಖಲ ದುಂಬು ಉಂತುದೆ. ಜಾನಪದ ಸಂಭ್ರಮತ್ ಜಾನಪದ ನಮ್ಮ ನಿತ್ಯ ಬದುಕದ ಸತ್ಯ. ದಾಯಪಂಡ ಇಡೀ ಮನುಷ್ಯ ಕುಲ ಆಯ್ತ ಮೂಲದಾದ ಪಂಡ ಜಾನಪದ ಬೊಕ್ಕ ಬುಡಕಟ್ಟು. ಸೊ ಈ ಮೂಲಡ್ದು ಬತ್ತಿನಂತಿನ ನಮ್ಮ ಈತೆ ಆಧುನಿಕ ಕಾಲಗು ಬನ್ನಗ ಒಂಜಿ ಕ್ಷಣ ಪಿರತಿರ್ಗದ ತೂಪುನಂಚಿನ ಒಂಜಿ ಪೊರ್ತು. ನಮ್ಮ ಹಿರಿಯಾಕ್ಲು ಅತನ ಪೂರ್ವಜರು ನಮ್ಮ ಅಜ್ಜರ್ನಕ್ಲು ಪಿಜ್ಜರ್ನಕ್ಲು ಈ ಸಮಾಜಡು ಎಂಚ ಬದುಕದಿತ್ತೇರು, ಅಕಲು ಉಪಯೋಗ ಮಲ್ತೊಂದಿತ್ತನ ವಸ್ತುದಾದ, ಅಕಲು ತಿನೊಂದಿತ್ತನ ಮರ್ದದಾದ, ಅಕಲೆಗ್ ತೆಣಸೆ ಎಂಚ ಮರ್ದಾದಿತ್ತಂಡು ಅಂದೇನು ಮಾತ ಇತ್ತೆದ ಜವಣಿರೆಗ್ ಒಂಜಿ ಎಲ್ಲಿಯ ಆ ವಸ್ತುಲೆನ್ ತೋಜಾದ್ ನೆನಪು ಮಲ್ಪನಂಚ ಕಾರ್ಯಕ್ರಮ ಈ ತುಳು ಜಾನಪದ ಸಂಭ್ರಮ ಅಂದ್ ಪಂಡ್ರೆ ಯಾನ್ ಇಷ್ಟಪಡೋದಿಲ್ಲ. ದಾಯಪಂಡ ಎಂಗಲ ಇಲಾಖೆಡ್ಲ ಒಂಜಿ ಸುತ್ತೋಲೆ ಉಂಡು. ಈ ಕಾರ್ಯಕ್ರಮನು ಪ್ರತಿ ಕಾಲೇಜಿಡ್ಲ ಜೋಕ್ಲೆಗ್ ನಮ್ಮ ಹಿರಿಯಾಕಲ್ನ ಬದುಕದ ಕೆಲವು ವಾಸ್ತವಲೆನ್ ಪರಿಚಯ ಮಲ್ಪೆರೆ ಕಾಲೇಜಿಲೆಡ್ ಮಲ್ಪೊಡು ಪಣ್ಣದು. ಆ ನೆಲೆಟ್ ಬಾರಿ ಅರ್ಜೆಂಟ್ ಎಂಗಲ ಕಾಲೇಜ್ ಡೇ ಪತ್ತೊಂಜಿ ಪದಿನಾಡಕ್ಕೆ ಏಪ್ರಿಲ್ ಐತ ಮಧ್ಯೋಡು ಈ ಕಾರ್ಯಕ್ರಮ ಎಂಕಲ್ ಇನ್ನು ಏರ್ಪಾಟು ಮಲ್ತದ. ಈ ಕಾರ್ಯಕ್ರಮನು ಇನಿ ಉದೀಪನ ಅತ್ತಂಡ ಉದ್ಘಾಟನೆ ಮಲ್ಪೊಡಿತ್ತನೆ ನಮ್ಮ ಕ್ಷೇತ್ರದ ಜನಪ್ರತಿನಿಧಿ ಶಾಸಕರು ಸನ್ಮಾನ್ಯ ವಿ ಸುನೀಲ್ ಕುಮಾರ್ ಅಂಬೇರು. ಆರ್ನ ಕೆಲಸದ ಒತ್ತಡಡು ಈ ಕಾರ್ಯಕ್ರಮಕ್ಕರೆ ಬರೆಯ ಕಷ್ಟ ಆ ನೆಲೆಟ್ ಆರ್ನ ಅನುಪಸ್ಥಿತಿ ಆರ್ನ ಸಹಕಾರ ಎನ್ನೊಂದು ಈ ಕಾರ್ಯಕ್ರಮನು ಎಂಕ್ಲು ಉದ್ಘಾಟನೆ ಮಲ್ಪೆರೆ ಇತ್ತೆ ಪಿದರ್ದು ಕುಲ್ದ. ಈ ಕಾರ್ಯಕ್ರಮದ ಉದ್ಘಾಟನೆ ಮಲ್ಪನಾರು ಈ ಊರ್ದ ಮಲ್ಲ ಜನ. ಮಲ್ಲ ಜನ ಪಂಡ ಸಾಮಾಜಿಕ ಬೊಕ್ಕ ಧಾರ್ಮಿಕ ಕ್ಷೇತ್ರಡು ಬೌದ್ಧಿಕ ಕ್ಷೇತ್ರಡು ಮಲ್ಲ ಜನ.
ಸೊ ಆ ವ್ಯಕ್ತಿನ ಬಹುಶಃ ಎಂಕ್ಲೆ ಸಂಪರ್ಕ ಮಲ್ಪನಾಗ ಅತ್ತಂಡ ಪಾತೆರ್ನಾಗ ಬಹುಶಃ ಇತ್ತೆಗೆ ಇರುವತ್ನಾಲ್ಕು ಗಂಟೆ ಆತಜಿ ಆಂಡಲ ಈ ಕಾಲೇಜ್ ಮಿತ್ತು ಪ್ರೀತಿಡು ಬೊಕ್ಕ ಈ ಕಾಲೇಜಿಡ್ ಕೆಲಸ ಮಲ್ತಿನಂಚಿನ ನಮ್ಮ ವರ್ಮೇರ್ನ ಮಿತ್ತು ಪ್ರೀತಿಡು ಈ ಜೋಕುಲ್ನ ಮಿತ್ತು ಪ್ರೀತಿಡು ಈ ಸಮಾರಂಭಕ್ಕೂ ಪೊರ್ತುಗು ಸರಿಯಾದ ಬೈದರು. ಅರೇನು ಅರ್ನ ಪುದರ್ ಮುನಿರಾಜ ರೆಂಜಾಳ ಪಂಡದು ಏನ್ ಪುದರ್ ಪನಡೊಂದಿ ಜರೇನ್ ತೂನ ನಿಕ್ಲೆಗಾರನ ಪುದರ್ ಗೊತ್ತಾಪ ಏನಾರು ಜಾಸ್ತಿ ಊರ್ದಾಕ್ಲೆಗಾರನ ಪರಿಚಯ ಉಂಡು. ಅರೇನು ಈ ವೇದಿಕೆಗೆ ಮಾತೆರ್ನ ಪರವಾದ ಯಾನು ಎದುಕೊಂದಿಲ್ಲ. ನನೊರಿ ವೇದಿಕೆ ಉಪ್ಪುನಾರು ಆರ್ನಾತೆ ಮಲ್ಲ ಜನ ಇತ್ತ ಸಾಮಾಜಿಕ ಪಕ್ಕ ಧಾರ್ಮಿಕ ಚಿಂತಕೆ, ಶಿಕ್ಷಣ ತಜ್ಞೆ, ಈ ಕಾಲೇಜಿಗೆ ಮಸ್ತ್ ಬೆಂದಿನಾರು. ಬಹುಶಃ ಈ ಕಾಲೇಜಿ ರೂಪಡುಂಡೊಂದು ಅಂಡ ಈ ಒಂಜಿ ಶಿಸ್ತು ಅಂಡ ಐತ ಪಿರವದ ಕೈ ಏರಿಕೆಂಡ ವರ್ಮೇರು ಯಾನ್ ವರ್ಮೇರಂದೇ ಪನ್ಪ ನಿಕ್ಲು ಮತ್ತೆ ಶ್ರೀ ವರ್ಮೇರ್ ಅಂದ್ ಪನ್ಪಾರು. ಎಂಕ್ಲು ಸುಮಾರು ಸ್ವಲ್ಪ ತಾಜೇರ್ದು ಪಕ್ಕ ಪರಿಚಯ ಸಾಧಾರಣ ಮುಪ್ಪು ವರ್ಷ ಅಂಡ್. ಸೊ ಆ ಸಲಿಗೇಡು ಯಾನ್ ಇತ್ತೆಲ್ಲಾರೇನು ವರ್ಮೇರಂದೇ ಪನ್ಪಂಡು. ಸೊ ಆರು ಬಹುಶಃ ಎನ್ನ ಆಸೆದಾದ ಪಂಡ ಪರಂಪರೆ ಬೊಕ್ಕ ಆಧುನಿಕತೆ, ಅದು ಯಾನ್ ಆಧುನಿಕ ಅಂದತ್ತೆ ಅಲ್ಲ ಪರಂಪರೆನೇ, ಯಾನ್ ಗತ ಬೊಕ್ಕ ವರ್ತಮಾನ ಒಂಜಾಂಡ ಮಾತ್ರ ಭವಿಷ್ಯ ಎಡ್ಡೆ ನನ್ನ ಲೆಕ್ಕಾಚಾರ. ಸೊ ಅಂಚಾದ ಉಪ್ಪನಾಗ ಆರು ಬರ್ರೆ ನರಗುವೇರು ನಮ್ಮ ಕಾರ್ಯಕ್ರಮಗಳಿಗೆ ಪದೇ ಪದೇ ಲೆಪ್ಪೊರ್ಚಿ ಪನ್ಪಿನ ಆಂಡಲ್ಲ ಇಂಚಿನ ಒಂಜಿ ಮುಖ್ಯವಾದ ಕಾರ್ಯಕ್ರಮ ಅನಾಗ ಆರು ಬುಲೆಪಾಯಿನಂಚಿನ ಒಂಜಿ ಸಂಸ್ಥೆಡು ಆರನ ಉಪಸ್ಥಿತಿ ಬೋರ್ಡು ಬೊಕ್ಕ ಆರದಕ್ಕೆ ಸಾಕ್ಷ್ಯ ಉಂಡು ಉದ್ದೇಶಡು ಅರೆನ್ ನಮ್ಮ ಲೇಯ್ದ ಇನ್ನಿತ ಮುಖ್ಯ ಬಿನ್ನೆರಾರು ಅರೆನ್ಲ ನಮ್ಮ ಮಾತೆರ್ನ ಪರವಾದ ಈ ಕಾರ್ಯಕ್ರಮಕ್ಕೂ ಯಾನ್ ಎದುಕೊನೊಂದಿಲ್ಲ. ನನ್ನರಿ ಬಿನ್ನೆರು ಹರೀಶ್ ಹೆಗಡೆರು ಬಹುಶಃ ಈ ಕಾಲೇಜಿದ ಬರಿಟೆ ಉಪ್ಪುನ್ಯಾರು. ಈ ಕಾಲೇಜಿನ ಎಂಚಿನ ಎಡ್ಡೆ ಕೆಲಸ ಅನಗಲ ಐಕ್ ತನು ಮನ ಧನ ಪೂರ ರೀತಿಯ ಸಹಾಯ ಮಲ್ತಿನಾರು. ಆರ್ಲ ನಮ್ಮೊಟ್ಟಿಗೆ ಸರ್ ಎಂದಿರು ಅರೆನ್ಲ ನಮ್ಮ ಮಾತೆರ್ಲ ಪರವಾದ ಈ ಕಾರ್ಯಕ್ರಮಕ್ಕೂ ಎದುಕೊನೊಂದಿಲ್ಲ. ನನ್ನ ಮೂಜಿ ಜನ ವೇದಿಕೆ ಡುಪ್ಪುನಿ ನಮ್ಮ ಕಾಲೇಜಿದ ವಿದ್ಯಾರ್ಥಿ ಕ್ಷೇಮ ಪಾಲನಾ ಅಧಿಕಾರಿ, ಐಕ್ಯೂಎಸಿ ಸಂಚಾಲಕರು ಬೊಕ್ಕ ಸಾಂಸ್ಕೃತಿಕ ಸಂಘದ ಸಂಚಾಲಕರು ಡಾಕ್ಟರ್ ಚಂದ್ರಾವತಿ, ಸುಷ್ಮಾ ರಾವ್ ಬೊಕ್ಕ ಮೈತ್ರಿ. ಬಹುಶಃ ವರ್ಮೇರ್ನ ಪರಂಪರೆನ ಗೊತ್ತುಜಿ, ವಿಮೆನ್ ಎಂಪವರ್ಮೆಂಟ್ ಓಲುಂಡು ಕೆಂಡ ಎಂ ಪಿ ಎಂ ಸಿ ಉಂಡು ಒಂದು ಲೆಕ್ಕ. ಎಂಕಲ್ನ ಕಾಲೇಜ್ ನಾಲ್ಕು ಪುದರುಂಡು ಕಾಲೇಜ್ ಇನ್ವಿಟೇಷನ್ ಐಟ್ಲ ನಾಲ್ಕು ಜನಲ ಪೊಂಜೋಲೆ. ಸೊ KARKALA ದ ಎಂ ಪಿ ಎಂ ಸಿಡ್ ಕೇವಲ ಶಿಸ್ತು ಮಾತ್ರ ಅತ್ತು ವಿಮೆನ್ ಎಂಪವರ್ಮೆಂಟ್ ಮಹಿಳಾ ಸಬಲೀಕರಣ ಉಂಡು ಬಂದ್ಬೇಕು ಮುಗ್ಲೆ ಸಾಕ್ಷಿ. ಈ ಕಾರ್ಯಕ್ರಮ ಈತ್ ಪೊರ್ಲಾದ ಮೂಲ ಏರ್ಪಡ್ರ ಕಾರಣ ಮೊಕಲ್ನ ಇಚ್ಛಾಶಕ್ತಿ ಬೊಕ್ಕ ಮೊಕಲ್ನ ಶ್ರಮ.
ಅವತ್ತಂದೆ ನಮ್ಮೊಟ್ಟಿಗೆ ಇತ್ತನಂಚಿನ ಮಾತ ಎನ್ನ ಸಿಬ್ಬಂದಿಲು ಎಂಕಲಿ ಕಾರ್ಯಕ್ರಮ ಆರಂಭ ಆನಾಗ ಇಂಚ ಮಲ್ಪಗ ಅಂದ್ ಪನ್ನಾಗ ಏರ್ಲ ಒಂಜಿ ಬೊರ್ಚಿಂದು ಪನ್ನಂದೆ ಮಾತೆರ್ಲ ಒಕ್ಕೊರಳ್ಳಿ ಕಾರ್ಯಕ್ರಮ ಒತ್ತೊಂದು ನೆಕ್ ಏರ್ಪಾಟ್ ಮಲ್ದೇರು. ಅಕ್ಲೇನ್ ಪೂರ ಈ ಕಾರ್ಯಕ್ರಮಕ್ಕೂ ನಮ್ಮ ಮಾತೆರ್ಲ ಪರವಾದ ಯಾನ್ ಎದುಕೊನೊಂದಿಲ್ಲ. ಜೋಕುಲ್ದ ಅಂತೆ ಕಾಲೇಜಿ ಜಿಯಿಂದ ಲೆಕ್ಕ ಒಂಜಿ ಸಂಸ್ಥೆ ನಾಡೊಂದು ಅಂಡ ಐಕ್ ವಿದ್ಯಾರ್ಥಿಲು ಬೋರ್ಡು, ಒಂಜಿ ಶಾಲೆ ನಾಡೊಂದು ವಿದ್ಯಾರ್ಥಿಲು ಬೋರ್ಡು, ಜಿನ್ನ ಅವ್ಲು ಬೀಗದೆ ಪೆರಾಪುಜಿ. ಸೊ ಎಂಕ್ಲು ಏಪಲ ಪನ್ಪ ರಜೆ ಬಣ್ಣಾಗ ಜೋಕ್ಲು ಇಲ್ಲಲು ಉಪ್ಪುನಾಗ ಜೋಕ್ಲು ಜಿಂದ ಕಾಲೇಜಿಗೆ ಬರ್ರೆ ಆಪುಜಿ ಅಂದ್. ಜೋಕ್ಲು ಇತ್ತನ್ನ ಜೋಕ್ಲು ಎಂಕ್ಲು ಅಂಚ ಮಲ್ಪ ಇಂಚ ಮಲ್ಪಂಚ ಪನ್ಪ ಅಂಡ ಜೋಕುಲ ಅನುಪಸ್ಥಿತಿ ಏಪಲ ಒಂಜಿ ಸಂಸ್ಥೆ ಕಾಡುಂಡು. ಈ ಕಾರ್ಯಕ್ರಮ ಆವಡುಂದ ಅಂಡ ಕರಿನ ಒಂಜಿ ವಾರುಡು ವಿಶೇಷವಾದ ಮಾತಾ ಕ್ಲಾಸ್ ದಕ್ಲ ಅಕ್ಲಕ್ಲ ಸ್ಟಾಲ್ ರೆಡಿ ಮಲ್ಪೆರೆ ಬೊಕ್ಕ ಇಡೀ ಕಾರ್ಯಕ್ರಮ ರೆಡಿ ಮಲ್ಪೆರೆ. ಕೋಡೆ ಒಂಜಿ ಏಳೆನ್ಮ ಜೋಕುಲು ರಾತ್ರಿ ನಾಲ್ಕು ಗಂಟೆ ಮುಟ್ಟ ಬೆಂತಿರು ಮೊಲ್. ಎಂಕ್ ಮುಜೆ ಮುಕ್ಕಾಲು ಗಂಟೆಗೆ ಮೆಸೇಜ್ ಪಾಡ್ದೇರು ಈ ಸ್ಟೇಜ್ the ready ಮಲ್ತದ ಅದು. ಸೊ ಮುಜೆ ಮುಕ್ಕಾಲು ಗಂಟೆಗೆ ಮೂಲು ಉಪ್ಪೇರು ನಾನು ಜಪ್ಪನಾಗ್ಲ ಐದು ಗಂಟೆ ಅದು ಉಪ್ಪುಂಡು, ಆಜು ಗಂಟೆ ಲೆಕ್ಕದ ಉಪ್ಪೇರು ಅಂಚಾದ ಇಡೀ ರಾತ್ರಿ ಜಯಿಜ್ಜರು. ಸೊ ಅಂಚಾದ ನಿಜವಾದ ನಿದ್ರೆ ಕಜೇರ್ನ ಜೋಕುಲು ಬೊಕ್ಕ ತಮ್ಮ ತಮ್ಮ ಅಂಗಡಿನ ಶೋಕ್ ಮಲ್ಪೆರೆ ಬೋಡಾದ ಯೋಚನೆ ನಿದ್ರೆ ಕಜೇರ್ನ ಜೋಕುಲು ಇರತ್ತೆ. ಅಕ್ಲೇನು ಪೂರ ಈ ಸಂದರ್ಭದಲ್ಲಿ ಎನ್ನುವೆ ಅಕ್ಲೆಗ್ ಪೂರ ಅಭಿಮಾನದ ಧನ್ಯವಾದ ಉಂಡು. ಅಕ್ಲೇನು ಹಾರ್ದಿಕವಾಗಿ ಈ ಸಮಾರಂಭಗೂ ಯಾನ್ ಎದುಕೊನೊಂದಿಲ್ಲ. ಈಗಲ ಸೋಷಿಯಲ್ ಮೀಡಿಯಾದ ಮಿತ್ರರು, ಟೈಮ್ಸ್ ಆಫ್ KARKALA, NAMMA KARLA ಬೊಕ್ಕ ಮಾತ ಪತ್ರಿಕೆ ದಕ್ಕಲ್ಲ ಎಂಕ್ಲ ಕಾಲೇಜಿದ ಸುದ್ದಿಲೇನು ಸಮಯಕ್ಕೂ ಸರಿಯಾದ ಎಂಕ್ಲ ಕಡಪುಡಿ ಕೂಡಲಿ ಪ್ರಚಾರ ಮಲ್ತೊಂದುಲ್ಲೇರು. ಅಕಲ್ನ ಈ ಸಂದರ್ಭ ಎದುಕೊನೊಂದು ಈ ಕಾರ್ಯಕ್ರಮಕ್ಕೂ ಏರು ಮಾತ ಪರೋಕ್ಷವಾದ ಮಕ್ಕ ಪ್ರತ್ಯಕ್ಷವಾದ ಎದುರುಡು ಬೊಕ್ಕ ಪಿರವುಡು ಸಹಾಯ ಮಲ್ತೀರ ಅಕ್ಲಿನ ಪೂರ ಎನ್ನೊಂದು ಎನ್ನ ಪಾತಿರಗು ಮುಗಿತಲದ ಚುಕ್ಕೆ ದೀಪೆ.